ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಪ್ತ ಲೋಕಗಳು ಅಂದರೆ ಏಳು ಲೋಕಗಳು. ಈ ಏಳು ಲೋಕಗಳು ಯಾವುವು? ಇಲ್ಲಿ ಯಾರು ವಾಸಿಸುತ್ತಾರೆ? ಸ್ನೇಹಿತರೆ, ನಮ್ಮ ವೇದ ಮತ್ತು ಪುರಾಣಗಳಲ್ಲಿ ಭೂಮಿಯನ್ನು ಹೊರತುಪಡಿಸಿ ಇನ್ನು ಏಳು ಲೋಕಗಳಿವೆ ಎಂದು ಹೇಳಲಾಗಿದೆ. ಇವುಗಳನ್ನು ಸಪ್ತ ಲೋಕಗಳೆಂದು ಕರೆಯಲಾಗುತ್ತದೆ. ಈ ಸಪ್ತ ಲೋಕಗಳು ಅಂದರೆ ಯಾವುವು? ಈ ಲೋಕಗಳಲ್ಲಿ ಯಾರು ವಾಸಿಸುತ್ತಾರೆ ಎನ್ನುವ ಕುತೂಹಲಕಾರಿ ವಿಷಯವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಭೂಮಿಯು ಬ್ರಹ್ಮಾಂಡದ ಕೇಂದ್ರ ಬಿಂದುವಾಗಿದೆ. ಪುರಾಣ ಮತ್ತು ಶಾಸ್ತ್ರಗಳಲ್ಲಿ ಏಳು ಎಂಬ ಸಂಖ್ಯೆಗೆ ಹೆಚ್ಚಿನ ಮಹತ್ವವಿದೆ. ಏಳು ವರ್ಷ, ಏಳು ದಿನ, ಏಳು ತಿಂಗಳು, ಏಳು ಬಣ್ಣ, ಏಳು ಸಮುದ್ರ, ಸಪ್ತ ಋಷಿಗಳು, ಸಪ್ತ ಮಾತೃಕೆಯರು, ಸಪ್ತಪದಿ, ಸಪ್ತಸ್ವರ, ಏಳು ಮಲೆ, ಎಪ್ಪತ್ತೇಳು ಮಲೆ, ಏಳು ಕುಂಡಲವಾಡ, ಏಳೇಳು ಜನ್ಮ, ಏಳು ಮಲ್ಲಿಗೆ ತೂಕದ ರಾಜಕುಮಾರಿ, ಹೀಗೆ ಏಳು ಎಂಬ ಸಂಖ್ಯೆ ಮಹತ್ತರವಾದದ್ದಾಗಿದೆ. ಪೃಥು ಮಹಾರಾಜನು ಈ ಭೂಮಿಯನ್ನು ಏಳು ಭಾಗಗಳಾಗಿ ವಿಂಗಡಿಸಿದನಂತೆ. ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ ಭೂಮಿಯ ಕೆಳಗೆ ಏಳು ಲೋಕಗಳಿವೆ ಎಂದು ವಿವರಿಸಲಾಗಿದೆ. ಈ ಲೋಕಗಳ ಹೆಸರುಗಳು ಕೂಡ ಭಿನ್ನ ಭಿನ್ನವಾಗಿದೆ. ಅವುಗಳೆಂದರೆ ಅತಳ, ವಿತಳ, ಪಾತಾಳ, ಸುತಳ, ತಳಾತಳ, ರಸಾತಳ ಮತ್ತು ಮಹಾತಳ. ಈ ಲೋಕದಲ್ಲಿ ಯಾರೆಲ್ಲ ಇದ್ದಾರೆ ಎಂಬುದರ ಕುರಿತು ಈಗ ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ತೊಂಬತ್ತಾರು ವಿಧದ ಮಾಯೆಯನ್ನು ಸೃಷ್ಟಿಸುವ ಮಾಯೆಯ ಮಗನಾದ ಬಾಲನು ಈ ಅತಳ ಲೋಕದಲ್ಲಿ ನೆಲೆಸಿದ್ದಾನೆ. ಶಿವನ ರೂಪವಾದ ಅಟಕೇಶ್ವರನು ಕೂಡ ಈ ಲೋಕದಲ್ಲೇ ನೆಲೆಸಿದ್ದಾನೆ ಎಂದು ಪುರಾಣಗಳು ಹೇಳುತ್ತವೆ. ಅತಳ ಲೋಕದಲ್ಲಿ ಅಲ್ಲಿ ವಾಸ್ತವದ ಸತ್ಯವನ್ನು ಜಾಗೃತ ಅರಿವಿನ ಅಡಿಯಲ್ಲಿ ಹೂಳಲಾಗುತ್ತದೆ. ಈ ಲೋಕದಲ್ಲಿ ವ್ಯಕ್ತಿಯ ಮನಸ್ಸನ್ನು ಸ್ವಾರ್ಥ, ದುರಾಸೆಯ ಭಾವನೆಗಳಿಂದ ತುಂಬಲಾಗುತ್ತದೆ. ವಿತಳ ಲೋಕದಲ್ಲಿ ಅಟ್ಕಿ ಎನ್ನುವ ನದಿ ಹರಿಯುತ್ತದೆ ಎಂದು ಹೇಳಲಾಗುತ್ತದೆ. ವಿತಳ ಲೋಕದಲ್ಲಿ ಅಜ್ಞಾನದ ಸ್ಥಿತಿಯಲ್ಲಿ ಜೀವಿಗಳು ವಾಸಿಸುತ್ತಿರುತ್ತಾರೆ. ಅವರು ವಿಶಿಷ್ಟವಾಗಿ ಯಶಸ್ವಿ ವ್ಯಕ್ತಿಗಳು. ಆದರೆ ಆಧ್ಯಾತ್ಮಿಕ ಬೆಳವಣಿಗೆ ಹಾಗೂ ವಿಚಾರ ಅಸ್ತಿತ್ವದಲ್ಲಿದೆ ಎಂದು ನಂಬದ ಮಟ್ಟಿಗೆ ಅವರು ಜೀವನವನ್ನು ನಡೆಸುತ್ತಿರುತ್ತಾರೆ. ಇಲ್ಲಿನ ಜನರು ತಪ್ಪುಗಳನ್ನು ಕೂಡ ಸರಿ ಎಂದು ತಿಳಿದುಕೊಂಡಿರುತ್ತಾರೆ. ಸ್ನೇಹಿತರೆ, ಧರ್ಮನಿಷ್ಠ ರಾಕ್ಷಸ ರಾಜ ಬಲಿ ಸುತಳ ಲೋಕದಲ್ಲಿ ನೆಲೆಸಿದ್ದಾನೆ. ಭಗವಾನ್ ವಿಷ್ಣು ರಾಜ ಬಲಿಯನ್ನು ಈ ಲೋಕಕ್ಕೆ ಕಳಿಸಿದ್ದಾನೆ ಎಂದು ಹೇಳಲಾಗುತ್ತದೆ. ಪ್ರತಿ ವರ್ಷ ಓಣಂ ಹಬ್ಬದ ಸಮಯದಲ್ಲಿ ರಾಜ ಬಲಿಯು ಭೂಲೋಕಕ್ಕೆ ಬರುತ್ತಾನೆ. ಈ ಲೋಕದಲ್ಲಿ ಜನರು ತಮ್ಮ ತಪ್ಪುಗಳಿಂದ ಸರಿಯಾದ ಪಾಠವನ್ನು ಕಲಿಯುತ್ತಾರೆ. ಆದ್ದರಿಂದ ಬಲಿಯು ವಿಷ್ಣುವಿನ ಆಶೀರ್ವಾದದಿಂದ ಈ ಲೋಕವನ್ನು ಪಡೆದುಕೊಂಡಿದ್ದಾನೆ. ದೇವತೆಗಳಿಗೆ ತೊಂದರೆ ನೀಡುವ ರಾಕ್ಷಸರು ಕೂಡ ಈ ಲೋಕದಲ್ಲಿ ನೆಲೆಸಿರುತ್ತಾರೆ. ಸ್ನೇಹಿತರೆ, ತಳಾತಳ ಲೋಕದಲ್ಲಿ ಮಯ ಎನ್ನುವ ರಾಕ್ಷಸನು ನೆಲೆಸಿರುತ್ತಾನೆ. ಅವನನ್ನು ರಾಕ್ಷಸರ ವಾಸ್ತುಶಿಲ್ಪಿ ಎಂದು ಕರೆಯಲಾಗುತ್ತದೆ. ಈ ಲೋಕದ ನಿವಾಸಿಗಳು ಪ್ರಜ್ಞೆಯ ಸ್ಥಿತಿಯಲ್ಲಿ ವಾಸಿಸುತ್ತಾರೆ. ಅಲ್ಲಿ ವಾಸ್ತವದ ಸತ್ಯವನ್ನು ಮರೆಮಾಚಲಾಗುತ್ತದೆ, ಏಕೆಂದರೆ ಅದು ಅವರ ತಿಳುವಳಿಕೆಯ ವ್ಯಾಪ್ತಿಯನ್ನು ಮೀರಿರುತ್ತದೆ. ಅವರು ಹೊಂದಿರುವ ಪ್ರತಿಯೊಂದು ಅನುಭವವು ಎಲ್ಲರಿಗೂ ಒಂದೇ ಎಂದು ಅವರು ನಂಬುತ್ತಾರೆ. ಪರಿಣಾಮವಾಗಿ ಅವರು ಅಭಿಪ್ರಾಯ, ವಾದ ಮತ್ತು ಹಠಮಾರಿಗಳಾಗಿರುತ್ತಾರೆ. ಸ್ನೇಹಿತರೆ, ಮಹಾತಳ ಲೋಕದಲ್ಲಿ ಋಷಿ ಕಾಶ್ಯಪನ ಪತ್ನಿಯಾದ ಕದ್ರುವಿನಿಂದ ಜನಿಸಿದ ತಕ್ಷಕ, ಕುಕ ಮತ್ತು ಕಾಳಿಯಾನ ಮುಂತಾದ ಅನೇಕ ತಲೆಗಳನ್ನು ಹೊಂದಿರುವ ದೈತ್ಯ ಹಾವುಗಳು ವಾಸಿಸುತ್ತವೆ. ಇಲ್ಲಿನ ಸಾಂಕೇತಿಕ ಅರ್ಥವೆಂದರೆ ಕಡು ಬಯಕೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗದಿದ್ದಾಗ ತಲೆಯಲ್ಲಿರುವ ಕಡು ಬಯಕೆಗಳನ್ನು ತೆಗೆದುಹಾಕುವಂತೆ ಇದು ಹೇಳುತ್ತದೆ. ಅದಕ್ಕಾಗಿಯೇ ಹಿಂದೂ ಪ್ರತಿಮಾಶಾಸ್ತ್ರದಲ್ಲಿ ನಾಗದೇವರು ಎಡೆಯೆತ್ತಿ ನಿಂತಿರುವುದನ್ನು ನೋಡುತ್ತೇವೆ. ಮಳೆಯಿಂದ ಮಗುವನ್ನು ರಕ್ಷಿಸುವ ಸರ್ಪವು ಕೃಷ್ಣನ ಜನ್ಮವನ್ನು ಹೇಳುವ ಕಥೆಯು ನಮಗೆ ಅದರ ಒಳನೋಟವನ್ನು ನೀಡುತ್ತದೆ. ಸ್ನೇಹಿತರೆ, ಕ್ರೂರ ರಾಕ್ಷಸರು ರಸತಳ ಲೋಕವನ್ನು ಆಳುತ್ತಾರೆ ಮತ್ತು ದೇವರುಗಳೊಂದಿಗೆ ನೇರ ಸಂಘರ್ಷದಲ್ಲಿರುತ್ತಾರೆ. ಇದು ಪ್ರಜ್ಞೆಯ ಸ್ಥಿತಿಯಲ್ಲಿದ್ದು ವ್ಯಕ್ತಿಗಳು ತಮ್ಮ ಕ್ರಿಯೆಗಳ ಮೇಲೆ ಯಾವುದೇ ನಿಯಂತ್ರಣವನ್ನು ಹೊಂದಿರುವುದಿಲ್ಲ ಮತ್ತು ಸರಿ ತಪ್ಪುಗಳ ಅಂತರವನ್ನು ತಿಳಿಯದೆ ತಮಗೆ ಮನಬಂದಂತೆ ವರ್ತಿಸುತ್ತಾರೆ. ನಿರಂತರವಾಗಿ ತಪ್ಪಾಗಿ ವರ್ತಿಸುವ ಮಕ್ಕಳು ಮತ್ತು ವಯಸ್ಕರಲ್ಲಿ ನೀವು ಈ ಲೋಕದ ಗುಣವನ್ನು ನೋಡಬಹುದು. ಸ್ನೇಹಿತರೆ, ಇಲ್ಲಿ ಒಬ್ಬ ವ್ಯಕ್ತಿಯು ನರಕದ ಸ್ಥಿತಿಗೆ ಹೋಗುವ ಮೊದಲು ಪ್ರಜ್ಞೆಯ ಅತ್ಯಂತ ಕಡಿಮೆ ಕ್ಷೇತ್ರವನ್ನು ಕಾಣುತ್ತಾನೆ.
ಇಲ್ಲಿನ ನಿವಾಸಿಗಳು ದ್ವೇಷ, ಕ್ರೂರತೆ ಮತ್ತು ಕೋಪದಿಂದ ತುಂಬಿರುತ್ತಾರೆ. ಆದರೂ ಈ ಹಂತದಲ್ಲಿ ತಪ್ಪುಗಳು ಮತ್ತು ದುಃಖದಿಂದ ನಾವು ಪಾಠವನ್ನು ಕಲಿಯಬಹುದಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಪ್ತ ಲೋಕಗಳ ಬಗ್ಗೆ ಈ ಸಂಚಿಕೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.